ನಿಮ್ಮನ್ನ ಎಲ್ಲಿ ಡ್ಯೂಟಿ ಹಾಕಿದ್ರ ಅನ್ನೋದು ಗೊತ್ತೈತಿ, ನೀನ್ ಡ್ಯೂಟಿ ಎಲ್ಲಿ ಮಾಡಿ ಬರ್ತಿ ಅನ್ನೋದು ಗೊತ್ತೈತಿ ನನಗ.
ಏನು ಮರ್ಯಾದಿಲ್ಲಾರ್ದಂಗ ಮಾತಾಡ್ತೀಯಲ್ಲ, ನಿನಗೇನು ಗೊತ್ತೈತಿ? ಮನ್ಯಾಗ ಮೂರ್ ಹೊತ್ತು ಕುಂತಿದ್ದು ಮಬ್ಬಗ ನಾ ಡ್ಯೂಟಿಗೆ ಹೋಗಿದ್ದೆ, ಅದೇನು ಗೊತ್ತೈತಿ ನಿನಗ? ಓದಿಲ್ಲ, ಚಂದಾಗ ಬರ್ದಿಲ್ಲ, PUC pass ಆಗ್ಯಾಳ ಅಂತ. ಅದ್ ಹೆಂಗ್ ಪಾಸ್ ಆಗ್ಯೋ ಏನೋ.
ನನಗೆಲ್ಲ ನಿನ್ ಹಕೀಕತ್ ಗೊತ್ತಾಗೈತಿ. ನಾನು ನಿನ್ನ ಚಲೋ ಮನುಷ್ಯ ಅನ್ಕೊಂಡಿದ್ದೆ, ಆದ್ರ ನನ್ನ ಬೆನ್ ಹಿಂದ್ ಚೂರಿ ಹಾಕಿ ಅಂತ ಗೊತ್ತಿರ್ಲಿಲ್ಲ ನನಗ. ಈಗೆಲ್ಲ ಗೊತ್ತಾಗೈತಲ್ಲ, ನಿನ್ನ ಬಣ್ಣ ಎಲ್ಲ ಬೈಲಾತು. ನಾಟಕ ವಿಷಯನ ನಾಟಕ ಇದನ್ನ. ಈಗ ಹಳಿ ಗುಗ್ಗ ಆದ್ನೇನ ನೋಡಾಕ್ ಬಂದಾಗ ನಮ್ಮ ಅಕ್ಕನ ಬಿಟ್ಟು ನನ್ನ ಲಗ್ನ ಆದಿ ಚಂದದಿ ಅಂತೇಳಿ ಈಗ ಹೊಸ ನಾಟಕ ಬಿಸಿಯೇನು?
ಮರ್ಯಾದೆ ಕೊಟ್ಟು ಮಾತಾಡ. ಹಾ ರೀ ಇಲ್ಲಾರ್ದ ಹಂಗ ಮಾತಾಡ್ತಿ ಯಾಕ? ಸುಮ್ನೆ ಏನ್ ಕಿನ್ನಾರ ಮಾತಾಡಕ್ ಹೋಗ್ಬೇಡ. ಹೋಗ ಹುಚ್ಕೊಂಡಿ ಹೋಗ. ಯಾವ್ದಾರ ರೀಲ್ಸ್ನ್ಯಾಗ ಏನಾರ ನೋಡಿರ್ಬೇಕು, ಅದನ್ನ ಇಲ್ಲಿ ಪ್ರಯೋಗ ಮಾಡಕ್ ಬಂದಿ.
ನಿನ್ನ ರೀಲ್ಸ್ನ ಲೈವ್ನಾಗ ನೋಡಿದ್ದೆ ನಾನು. ನೀನು ಡ್ಯೂಟಿಗೆ ಎಲ್ಲಿ ಹೋಗಿದ್ದಿ, ಯಾರ ಜೊತೆ ಲಲ ಲಲ ಮಾಡಕತ್ತಿದ್ದಿ ಅಂತನೂ ನೋಡಿದೆ.
ಸುಮ್ನೆ ಏನ್ ಕಿನ್ನಾರ ಮಾತಾಡಕ್ ಹೋಗ್ಬೇಡ. ಏನಾರ ತಲೆ ಕೆಟ್ಟಾರ ಕತೆ ಮಾತಾಡ್ಬೇಡ. ಹಾ ಅಲ್ಲಲ್ಲಿ ನಾನು ನಿನ್ನ ಬಿಟ್ಟು ಇನ್ನ ಬೇಕಿದ್ದೈತಿ ಏನಂತ ಮಾತಾಡ್ತೀನಿ ನೀನು? ಅಲ್ಲ, ಇವ್ರ ನನಗೆ ಯಾರು ಕೂನಿಲ್ಲ ಗುರ್ತಿಲ್ಲ.
ಮಳ್ಳಂತರ ಮಾತಾಡ್ಬೇಡ್ರಿ, ನನಗೆಲ್ಲ ಗೊತ್ತಾಗೈತಿ. ಅವಳದಾಳಲ್ಲ ಡಿಂಗಡಾಂಗ ಲೀಲಾ, ಆಕಿ ಕೂಡನ ನಿಮ್ ಫ್ರೆಂಡ್ಶಿಪ್ ಜೋರ ನಡೆದತಿ.
ಏನಂತ ಮಾತಾಡ್ತಿ? ಪಾಪ ಆಕಿ ನಿನ್ ಫ್ರೆಂಡ್ ಅಲ್ಲನ? ನಾ ಅಷ್ಟಾಗ್ಲಿ ಅವತ್ತು ಕರ್ಕೊಂಡು ಹೋಗುದು ಬೇಡ ಅಂದೆ. ನೀನ ಆಕಿನ ಕರ್ಕೊಂಡು ಅಡ್ಡಾಡಿದಿ, ನೀನು ಆಕಿ ಫ್ರೆಂಡ್ ಅದಿರಿ. ಈಗ ಆಕಿಗೆ ನನಗ ಲಿಂಕ್ ಕಟ್ತಿಲ್ಲ, ಇಷ್ಟ್ರ ಮಟ್ಟಿಗೆ ಸರಿ ಇದು ಏನಂತ ಮಾತಾಡ್ತಿ? ನಿನ್ನ ಮನಸ್ಸ ಸರಿ ಇಲ್ಲ ನೋಡು. ಮೊನ್ನೆ ಆಕಿನ ಬೈಕ್ನ ಕರ್ಕೊಂಡ್ ಬಂದಿನಿ, ಅದನ್ನ ನೋಡಿ ಸುಮ್ಮನ ಅಪಾರ್ಥ ಮಾಡ್ಕೊಂಡು ಹೌದಿಲ್ಲ?
ಅಯ್ಯೋ ಪಾಪ, ಏನು ಗೊತ್ತಾಗದೇ ಇಲ್ಲ. ಆಕಿಗೆ ನಿನಗೇನು ಲಿಂಕ್ ಇಲ್ಲೇ ಇಲ್ಲ, ನನಗೇನು ಗೊತ್ತಿಲ್ಲ ಅಂತ ಮಾಡ್ರಿ. ಎಷ್ಟ್ ದಿನ ಆತ ಆಕಿ ನನ್ನ ಫ್ರೆಂಡ್ ಕರೆ, ನನ್ನ ಫ್ರೆಂಡನ್ನ ನಿನ್ನ ಲವರ್ ಮಾಡ್ಕೊಂಡಿದ್ದು ಹ್ಯಾಂಗ ಅಂತ ಕೇಳ್ತನ.
ನಿನ್ನಂತ ಹುಚ್ಚಿ ಚುಚ್ಚಿ ಮಾತಾಡ್ದೇನು? ನಿನಗಂಕರು ಯಾವಾಗ್ಲೂ ಏನಾದ್ರೂ ಒಂದು ತಲೆಗೆ ಇಟ್ಕೊಂಡು ಏನಾರ ಮಾತಾಡ್ತಿ. ಹೇಳು, ನೀನ್ ಸರಿನೇ ಇಲ್ಲ. ನಿಮ್ಮ ಅಕ್ಕನ ಮ್ಯಾಗ ಸಂಶಯ ಪಟ್ಟಾಕಿದಿ, ನಾನ್ ಬಿಡ್ತೀಯಾ?
ನನಗ ಸುಳ್ಳಂತೀರಾ? ನೀವ್ ಹಿಂಗ ಅಂತೀರ ಅನ್ನೋದು ಗೊತ್ತಿತ್ತು. ತಡಿ, ಅದಕ್ಕೆ ಪ್ರೂಫ್ ಐತಿ, ಪ್ರೂಫ್. ನೋಡ್ರಿ ನಿಮ್ ರಾಸ್ಲೀಲೇನ. ಇದಕ್ಕೇನ್ ಹೇಳ್ತೀರಿ? ಇದು ಸುಳ್ಳನ ಹಂಗಾದ್ರೆ? ಗರ ಬಡದಾರ ಗತಿ ನಿಂತಿರಲ್ಲ, ಬಾಯಿನ ಬಂದಾತನ? ಯಾಕೆ ಮೋಸ ಮಾಡಿದ್ರಿ ನೀವು ನನಗ? ನಾ ನಿಮ್ಮನ್ನ ಎಷ್ಟು ನಂಬಿದ್ದೆ, ನನ್ನ ಗಂಡ ಶ್ರೀರಾಮಚಂದ್ರ ಅಂತ ಅನ್ಕೊಂಡಿದ್ದೆ, ಆದ್ರೆ ಬೀದಿ ಕಾಮನ್ ಅಂತ ನನಗೆ ಗೊತ್ತಾಗ್ಲಿಲ್ಲ ಯವ್ವ. ಆಕಿ ಲೀಲಾ ನೀನು ಕೂಡಿ ನನ್ನ ಮೋಸ ಮಾಡಿಬಿಟ್ರಿ. ಈಗೇನ್ ಹೇಳ್ತೀರಿ? ಇದು ಸುಳ್ಳಂತೀರನ?
ಎಲ್ಲ ಗೊತ್ತಾಗೈತಿ. ಇನ್ ಸುಳ್ಳು ಅನ್ನಕ ನನಗೂ ಆಗಂಗಿಲ್ಲ, ನನಗ ಆಕಿನ ಬೇಕು. ನಾ ಏನ್ ನಿನಗೆ ಕಡಿಮೆ ಮಾಡಂಗಿಲ್ಲ, ನೀನ್ ಬಿಡಂಗಿನೂ ಇಲ್ಲ. ಆದ್ರ ನಿನ್ ಕಡೆ ಸಿಗ್ಲಾರ್ದು ಆಕಿ ಕಡೆ ಸಿಕ್ಕೈತಿ ನನಗ.
ನನ್ನ ಕಡೆ ಇರ್ಲಾರ್ದಂತದ ಆಕಿ ಕಡೆ ಏನೈತಿ?
ಇಷ್ಟಕ್ಕೆಲ್ಲ ನೀನ ಕಾರಣ. ನನಗ ಬೇಕಾಗಿದ್ದು ನೀನು ಕೊಡ್ಲಿಲ್ಲ. ನಿನಗ್ ಹೆಂಗ್ ಇಷ್ಟ ಬೇಕೋ ಹಂಗತಿ ನೀ ಇರಾಕತ್ತಿ, ಮತ್ ನನಗ್ ಹೆಂಗ್ ಬೇಕೋ ನಾನು ಇಷ್ಟ ಬಂದಂಗ ನಾ ಇರಾಕತ್ತೆ. ಈಗೇನ್ ನನ್ನ ನೀ ಕೇಳೋದು?
ಅಯ್ಯೋ ಅಯ್ಯೋ ಅಯ್ಯೋ, ಹೆಂಗ ಮಾತಾಡ್ತೀರಿ ನೀವು? ನಾ ಏನಂತದ್ ಮಾಡೀನಿ?
ನನ್ನ ಬಗ್ಗೆ ಒಂದಿನಾರ ನೀ ಕೇರ್ ತಗೊಂಡೇನ? ಆ ನನ್ಗೆ ಏನಾಗೈತಿ, ಏನ್ ಬಿಟ್ಟತಿ, ಏನು ಎತ್ತ ಒಂದಿನಾರ ಕೇಳಿ ಏನ? ನಿನಗ್ ಬೇಕಾಗಿದ್ದೇನ? ಆ ಫೋನ್, ಡ್ರೆಸ್, ನಿನ್ನ ಆರಾಮಾಗಿ ಇರಾಕ್ ಬಿಡೋದು ಅಷ್ಟೇ ಅಲ್ಲ. ನಾನು ನಿನ್ ಪಾಡಿ ಬಿಟ್ಟೇನಿಲ್ಲ. ಈಗ ನಿನಗೆ ಏನ್ ಬೇಕು ನೀನು ಕೊಡಾಕತ್ತೀನಿ ನಾನು. ನಿನಗ್ ಬೇಕಾಗಿದ್ದದ ಹೌದಿಲ್ಲ? ನನಗ್ ಬೇಕಾಗಿದ್ದು ನೀ ಕೊಡ್ಲಿಲ್ಲ ಅಂದ್ರೆ ನಾನು ಹುಡ್ಕೊಂತ ಹೋಗಿನಿ. ಆಕಿ ಹತ್ರ ಸಿಕ್ಕೇತಿ, ನಾನು ಹುಡ್ಕೊಂತ ಹೋಗಿನಿ.
ನಾ ಏನಂತದ್ ಮಾಡೀನಿ? ನನಗೆ ಮೋಸ ಮಾಡ್ಬಿಟ್ರಲ್ಲ ನೀವು. ಆಕಿ ಕೂಡಿ ಕೂಡಿ. ನಾನು ಫೋನ್ ಹಚ್ಚಿ ಹೇಳ್ತೀನಿ ನಮ್ಮಪ್ಪ ನಮ್ಮವ್ಗ.
ಹೇಳ್ಕೊ ಹೋಗು,
ನಾಳೆ ನಾನು ಅಂತವ್ರ ಮನೆಗೆ ಹೋಗ್ತೀನಿ, ನೀ ಬ್ಯಾಡ ನನಗ.
ಹೋಗು, ಪೀಡಾ ತೊಲಗ್ತಂತೆ ತಣ್ಣಗಿರ್ತೀನಿ. ಆದ್ರ ನಿಮ್ಮಪ್ಪ ನಿಮ್ಮವ್ ನನ್ ಕೇಳಾಕ್ ಬರ್ಲಿ, ಅವಾಗ ಏನ್ ಹೇಳ್ಬೇಕು ಅನ್ನೋದು ಗೊತ್ತೈತಿ ನನಗೂ. ನೀ ಏನೇನ್ ಮಾಡಿ ಅಂತೇಳಿ ಎಲ್ಲ ಹೇಳ್ತೀನಿ ನಾನು. ತಪ್ಪು ನನ್ ಕಡೆ ಇಲ್ಲ, ನಿನ್ ಕಡೆ ಐತಿ. ನೀ ಚಂದಾಗಿದ್ದೆ ಅಂದ್ರ ನಾ ಯಾಕೆ ಹೊರಗೆ ಹೋಗಿದ್ದೆ?
ಅಯ್ಯೋ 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 ಅಯ್ಯೋ, ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ನನ್ನ ಮ್ಯಾಗ ತಪ್ಪು ಹೊರ್ಸಕತ್ತೀರನ? ನಿಮಗ ಚಲೋ ಆಗಂಗಿಲ್ಲ, ನನಗ ಮೋಸ ಮಾಡಿರಲ್ಲ ನೋಡಕಂತಿ, ನಿಮಗ ಹೆಂಗಾಗತ್ತಂತೇಳಿ ಆ ದೇವ್ರ ಶಿಕ್ಷೆ ಕೊಡ್ತಾನೆ ನಿಮಗ. ನಾನು ನಾಳೆ ನನ್ನ ತವ್ರ ಮನೆಗೆ ಹೋಗ್ತೀನಿ.
ಹೋಗಿ ಪುಣ್ಯ ಕಟ್ಕೊ. ನಿನಗೆ ಎಲ್ಲಿ ತಂತಂದ್ ಹಾಕಕ್ ಹೋಗ್ಲಿ, ಆರಾಮಾಗಿರ್ತೀನಿ ನಾ. ಆ ಲೀಲಾ ನನ್ನ ಮನ್ಸಿನ ಭಾವನೆಗಳನ್ನ ಅರ್ಥ ಮಾಡ್ಕೊಂಡ್ಲು. ನನ್ನ ಕಷ್ಟ ಕೇಳಿದ್ಲಕಿ. ನನಗೆ ಹೆಂಗ ಬೇಕು, ನನ್ನ ಮನ್ಸಿಗೆ ಹೆಂಗ ಇರ್ಬೇಕಂತೇಳಿ ನಾ ಅನ್ಕೊಂಡಿದ್ನಲ್ಲ, ಹಂಗ ನನ್ ತಕ್ಕಂತೆ ಆಕಿ ಅದಳ. ನನ್ನ ಹೃದಯಕ್ಕಿ ಸ್ಪಂದಿಸಾಳ. ನೀನು ಸ್ಪಂದಿಸಿಲ್ಲ, ನೀ ಬೇಕಾಗಿಲ್ಲ, ನಡಿ. ಆದ್ರ ಇರ್ತೀನಂದ್ರ ಇರು, ನಾನೇನ್ ನಿನಗೇನ ಇರಕ್ ಬೇಡ ಅನ್ನಂಗಿಲ್ಲ.
ಅಯ್ಯಯ್ಯವ್ವ, ನನ್ನ ಬಾಳೆ ನಾಯಕಿನ ಕಡಿ ಆತಯ್ಯವ್ವ. ನಿಂದ್ರಿಲ್ಲ ಹಂಗ ಹೊಂಟ್ರಲ್ಲ.
ಈಗ ಡ್ಯೂಟಿಗೆ ಹೋಗ್ತೀನಿ, ಹಂಗ ಡ್ಯೂಟಿ ಹೋಗಿ ಸಂಜೆ ಮುಂದೆ ಲೇಟ್ ಆಗಿ ಬರ್ತೀನಿ. ಅದನ್ನು ಹೇಳ್ತೀನಿ ನೋಡು, ನಾ ಲೀಲಾನ್ ಜೊತೆ ಅಡ್ಡಾಡಿ ಬರ್ತೀನಿ.
ನನ್ನ ಬಾಳೆ ಹಾಳಾತ್ರೆ ಯವ್ವ. ಆಕಿನ ಅಂಕ್ರು ಬಿಡಂಗಿಲ್ಲ, ಆಡಿಬಿಟ್ಟಿನ. ಹೊಕ್ಕಿನಕ್ಕೆ ಮನೆಗೆ ಕಾಲ್ ಮಾರ್ ತಗೊಂಡ್ ನೆತ್ ನೆತ್ತಿ ಬಡುತ್ತೀನಿ. ಎಂತಾರ ಇರ್ತಾರ ನೋಡಯವ್ವ, ಈಗಿನ ಕಾಲದಾಗ ಯಾರು ನಂಬಾರ್ದಯ್ಯವ್ವ. ಇದು ನನ್ನ ಮೊಯ್ನಿಗರ ಹೇಳ್ತೀನಿ, ಆಕಿ ಏನಾರ ಐಡಿಯಾ ಏನಾರ ಕೊಡ್ತಾಳ. ನಮ್ಮವ್ವ ಹಚ್ಚಿದ್ರ ಅಂದ್ರ ಅದೇನ್ ಕೊಡ್ತತಿ? ಇನ್ ನಮ್ಮ ಅತ್ತಂಗ್ಯಾರು ಅಯ್ಯೋ ಈಕೆ ಬಾಯ ಮೂರ ಬಟ್ಟಿ ಆಗ್ಲಿ ಅಂತೇಳಿ ಕಾಕೋತ ಕುಂತಿದ್ರು. ನಮ್ಮ ಮೊಯ್ನಿ ಫೋನ್ ಹಚ್ತೀನಿ ಈಗ. ಈ ಹುಚ್ಚಪೇಂಟ್ ಇದು ಕೊಳ್ಳ ಮಾಡ ಫೋನ್ ಹಚ್ಚಕತ್ತಾಳ. ಇದ್ರದೆಲ್ಲ ಬಡಿ ಬರಿ ಕೇಳಕ್ ಹೋಗೋಣ. ಮೂರ್ ಹೊತ್ತು ಫೋನ್ ಹಚ್ಚಿನ, ವೈನಿ ಅಲ್ಲಿ ಹೋಗಿದ್ಯಾ, ವೈನಿ ಇಲ್ಲಿ ಹೋಗಿದ್ಯಾ, ಅದಷ್ಟು ಚಂದಿತ್ತು, ಇದು ಇಷ್ಟು ಚಂದಿತ್ತಂತೆ, ಬರೀ ತಂದ ಬಡಿವಾರ ಕುಚ್ಕೊಂತೈತಿ. ಇದ್ರದೆಲ್ಲ ಕೇಳಕ್ ಹೋಗಿ ನಡೀತ. ಆಗಿಲ್ಲಿಂದ ಫೋನ್ ಹಚ್ಚಕತ್ತೀನಿ, ಬರೀ ಕಟ್ಟ ಮಾಡಕತ್ತಾಳ ಈಕಿ ವೈನಿ. ಅಯ್ಯವ್ವ, ನನ್ನ ಸಂಕಟ ಯಾರಿಗೆ ಹೇಳ್ಕೊಲ್ರಿ ಯವ್ವ.
ಥು, ಹಣಮ ಫೋನ್ ಹಚ್ಚಕತ್ತ. ಸುಮ್ಮನೆ ಬ್ಲಾಕ್ ಲಿಸ್ಟ್ನಾಗ ಇಟ್ಟು ಬಿಡ್ತೀನಿ. ಈಕಿದ್ರೆ ಕೇಳ್ಕೊಂಡು ನಡೀತ. ನಮ್ಮ ಸಂಕಟ ಬಂದಾಗ ಯಾರು ಫೋನ್ ಎತ್ತಂಗಿಲ್ಲ. ಅವಾಗರ ಫೋನ್ ಹಚ್ತೀನಿ ತಡಿ. ಯಾವ ಫೋನ್ ಹಚ್ಚಿದ್ರೆ ಈಗಿನ ಇಂಥದ್ರಾಗ ಫೋನ್ ತೆಗಿಯಂಗಿಲ್ಲ. ಎಲ್ಲವೂ ಬೇಕಂತ ಮಾಡ್ತಾವ. ತಡಿ, ಎಲ್ಲಿ ಹೋಗ್ಯಾಳನ ಪಾರ್ವಕ್ಕಗರ ಫೋನ್ ಹಚ್ಚಿ ಕೇಳ್ತಾನಿ. ನನ್ನ ಬಾಳೆ ಹಾಳಾತೆ ಯವ್ವ, ಯಾರಿಗೆ ಹೇಳುದು? ಇವು ಇದೇನು ಸೂರ್ಯ ಎತ್ತ ಬಿಟ್ಟೇನೆ. ರಶ್ಮಿ ಯಾಕ ಫೋನ್ ಹಚ್ಚಕತ್ತ? ತಡಿ. ಹಲೋ ರಶ್ಮಿ, ಹೇಳ, ಆರಾಮ? ನಾ ಹೆಂಗಿದ್ರಿ ಏನು? ಎಲ್ಲದಳ ಆಕಿ ಅವ್ವ? ಫೋನ್ ಎಲ್ಲಿ ಇಟ್ಕೊಂಡಳ ಆಕಿ? ಫೋನ್ ಹಚ್ಚಿದ್ರೆ ಫೋನ್ ಎತ್ತವಳು. ಅವ್ವ ರೇಣುವಾರ ಮನಿಗೆ ಹೋಗ್ಯಾಳ. ರೇಣುಕಂದ ಕಳ್ಕುಬ್ಸ ಐತ್ಲ, ಕಳ್ಕುಬ್ಸ ಮಾಡಕ್ ಹೋಗ್ಯಾಳ ಸಿಗೋ ಅವ್ವ ಕೂಡಿ. ಇಲ್ಲೇ ಸ್ವಂತ ಮಗಳು ಬಾಳೆ ಹಾಳಾಕತ್ತತಿ. ಹಾ, ಆಕಿ ನೋಡಿದ್ರ ಅಲ್ಲಿ ಮಂದಿ ಮಕ್ಕಳು ಬಾಳೆ ಸುದ್ದಿ ಮಾಡಕ್ ಹೋಗ್ಯಾಳನು. ಯಾಕ, ಏನಾತ? ಏನಾಗಕ್ಕ ಏನೈತಿ? ಹಿಂದ್ ಕೇಳಿಲ್ಲ ಮುಂದ್ ಕೇಳಿಲ್ಲ, ಹೋಗಿ ನಾನು ಕೊಟ್ಟು ಬಂದ್ರು. ನನ್ನ ಬಾಳೆ ಮೂರ ಬಟ್ಟಿ ತಾರ ತೀಡೆ ಆತ್ ನೋಡು. ಸಮಾಧಾನ ಮಾಡ್ಕೊ, ಏನಾತ? ಯಾಕ ನೀನು ನಿಮ್ಮ ಯಜಮಾನ್ರ ಜಗಳ ಮಾಡ್ರೇನ? ಯಾಕವ ನನ್ನ ಬಾಯಿಲೆ ಎಲ್ಲ ತಿಳ್ಕೊಂಡು ಅಲ್ಲೇ ಸಂತೋಷ ಪಡಾಕನು? ನಿನ್ ಬುದ್ಧಿ ನನಗ್ ಗೊತ್ತಿಲ್ಲನು? ಯಾಕೆ ಹಿಂಗ್ ಮಾತಾಡ್ತೆ? ನೀ ಏನ್ ನನ್ನ ಶತ್ರುನಾ? ಅಲ್ಲ, ನಮ್ಮ ತಂಗಿಗೆ ನೋವಾತಂದ್ರ ನನಗೆ ನೋವಾಗಂಗಿಲ್ಲೇನ? ನನ್ನ ಇಷ್ಟ ಅರ್ಥ ಮಾಡ್ಕೊಂಡಿರೋದ್ ನೀನು. ಅದನ್ನೆಲ್ಲ ಬಿಡು, ಏನಾತ ಅದನ್ನ ಹೇಳು. ಅಲ್ಲಿವ ಯಾವ ಹೇಳಿದ್ರ ಒಟ್ರು ಕುಂತ್ಕೊಂಡು ಆಡ್ಕೊಂಡು ನಗ್ತೀರ. ಮೊದ್ಲಕ್ ನೀ ನಗ್ತಿ, ನನಗ್ ಗೊತ್ತೈತಿ. ನೋಡವ, ನಾನಂಕರು ಯಾವತ್ತೂ ಆ ಥರ ಮಾಡಿಲ್ಲ. ನಿನ್ ತಲೆಯಾಗ ಅದು ಇತ್ತಂದ್ರ ತೆಗೆದು ಹಾಕ. ನಿನಗೆ ನೋವಾತಂದ್ರ ನನಗೂ ನೋವಾಗತ್ತ. ಅದು ಏನಂತೇಳಿ ನನ್ನ ಹತ್ರ ಹೇಳ್ಕೊಳೋಂಗಾತಂದ್ರ ಹೇಳ್ಕೊ, ಒಲ್ಲೆ ಅಂದ್ರೆ ಬಿಟ್ಬಿಡು. ಸುಮ್ಮನೆ ಏನೇನಾರ ಕಲ್ಪನೆ ಮಾಡ್ಕೊಂಡು ನನ್ನ ಬಗ್ಗೆ ಸುಮ್ಮನೆ ಏನಾರ ಮಾತಾಡಕ್ ಹೋಗ್ಬೇಡ. ಚಲೋ ಅದಾರಂತೆ ಕೊಟ್ಟು ಬಂದ್ರು ನೋಡು ನನ್ನ. ಇವ ಒಟ್ಟ ಸುದ್ದಿಲ್ಲ. ಎಂತ ಅಪ್ಪ ಅವ ನೀವು? ನನ್ನ ಬಾಳೆ ಮೂರ ಬಟ್ಟಿ ತಾರ ತಿಗಡಿ ಆತು. ಒಟ್ರು ಕೂಡಿ ನನ್ನ ಬಾಳೆ ಹಾಳು ಮಾಡಿದ್ರು. ಇವ ಒಟ್ಟ ಸುದ್ದಿಲ್ಲ. ಅಪ್ಪ ಅವ್ನ ಎದಕ್ ಬೈತಿ? ಯಾ ಅಪ್ಪ ಅವನು ಹೋಗಿ ಅವ್ರ ಮಕ್ಕಳು ಬಾಳೆ ಹಾಳಾಗ್ಲಿ ಅಂತೇಳಿ ಹಾಳ ಬಾವಿಗೆ ದುಗುಸಿ ಬರಂಗಿಲ್ಲ. ಮೊದ್ಲಿಗೆ ಏನಾತು ಅಂತ ಹೇಳಕ್ಕಲಿ. ಹಾ, ಏನ್ ಮಾಡಿದ ನಿನ್ ಗಂಡ? ಇವ ಒಟ್ಟ ಸುದ್ದಿಲ್ಲ. ಇವ ಇಲ್ಲ ಒಂದ್ ಹುಡುಗಿ ಜೊತೆ ಅದಾನ. ಹಾಗೆ ಕೂಡ ಅಡ್ಡಾಡ್ತಾನ. ನನಗ ಮೋಸ ಮಾಡ್ತಾನವ. ಇದು ಯಾರಾರ ಹೇಳಿದ್ದು ಅಥವಾ ಕಣ್ಣಾರೆ? ಇಲ್ಲ, ನನ್ನ ಕಣ್ಣಾರೆ ಕಂಡಿದ್ದು. ಯಾಕೆ ಹುಡುಗಿ? ಮೊನ್ನೆ ಫೋಟೋ ಕಳ್ಸಿದ್ನಲ್ಲ, ನನ್ನ ಫ್ರೆಂಡ್ ಅಂತ ಹೇಳಿದ್ನಲ್ಲ, ಆಕಿನ ನನ್ನ ಗಂಡನ ಬಟ್ಟೆಗೆ ಹಾಕೊಂಡಳ. ಏನ್ ಇವ್ರು ಹಾಕೊಂಡಾರ ಏನ್ ಆಕೆ ಹಾಕೊಂಡಳವ ಯವ್ವ, ನನಗೇನು ಗೊತ್ತೇ ಆಗ್ಲಿಲ್ಲ. ಆಕಿನ ಮೋಸ ಮಾಡಕತ್ತಾಳ ನನಗ. ಈಗಾರ ಗೊತ್ತಾತ ಯಾರನ್ನ ಎಷ್ಟು ನಂಬಬೇಕು ಯಾರನ್ನ ಬಿಡ್ಬೇಕಂತೆ. ಅವ್ವ ಅಮ್ಮ ಹೇಳಿದ್ರ ಆ ಮಕ್ಕಳು ಹಿಂದಿನ ಗಾಳಿ ಮಾಡಿದೇವ ನೀನು. ಅಂತಾಳಿಲ್ಲ ಅಂತ ಮಾಡಿದ್ದೆ, ಹಿಂಗಂತಿ ಅಂತೇಳಿ ನಾನು ನಿನ್ ಮುಂದೆ ಏನೂ ಹೇಳ್ಕೊಡಂಗಿಲ್ಲ. ನಾನು ನಿನಗೆ ಹಾಲು ಕೊಡ್ದ ಸಂತೋಷ ಆಗಿರ್ಬೇಕಲ್ಲ ಈಗ. ಹುಚ್ಚರಂಗ ಮಾತಾಡಕ್ ಹೋಗ್ಬೇಡ. ಏನಂತ ಮಾತಾಡ್ತೀನಿ ನೀನು? ನಾ ಹೇಳೋದನ್ನ ಚಂದ ಕೇಳಕಲಿ. ಮೊದ್ಲೇಕ ಯಾರು ಏನ್ ಮಾತಾಡ್ತಾರ ಅದ ಮಾತಾಡೋದನ್ನ ಅದ್ರ ಅರ್ಥ ತಿಳ್ಕೊಂಡು ಹಿಂದೆಗಡೆ ಮಾತಾಡು. ಅರ್ಧ ಮುರ್ಧ ಕೇಳ್ಕೊಂಡು ಅರ್ಧ ಮುರ್ಧ ಮಾತಾಡಕ್ ಹೋಗ್ಬೇಡ.
ಅವ್ರನ್ನ ಹಚ್ಕೊಂಡಿಯಲ್ಲ, ಅವ್ರು ಒಳ್ಳೆಯವ್ರ ಕೆಟ್ಟವ್ರ, ಅವ್ರು ಏನ್ ಮಾಡಕತ್ತಾರ ಏನ್ ಬಿಡಕತ್ತಾರ, ಆಟ ಗೊತ್ತಾಗಂಗಿಲ್ಲ ನಿನಗೆ. ಅದನ್ನ ನಾ ಹೇಳಕತ್ತೀನಿ, ನನಗ ಹೊಳ್ಳೆ ಅಂತೀವ ನೀನು. ಇಷ್ಟು ದಿನ ಆದ್ರೂ ನಿನಗೆ ಗೊತ್ತಾಗ್ಲಿಲ್ಲನ? ನನಗೇನು ಗೊತ್ತಾಗ್ಲಿಲ್ಲ. ನಮ್ಮನೆ ಮಗಲ್ದ ಆಕಿ ಹಿಂಗಂತ ಹೇಳಿದ್ರು ನನಗೆ ಗೊತ್ತಾಗ್ಲಿಲ್ಲ. ಆಕೆ ಹೋಗಿ ತೋರಿಸಿದ್ದು ಗೊತ್ತಾಗೈತಿ ಇವ್ರಿಬ್ರು ಹಿಂಗ್ ಕಳ್ಳಾಟ ನನಗ. ನಿನ್ನ ಮುಗ್ಧತೆನ ಅವರು ಮಿಸ್ಯೂಸ್ ಮಾಡ್ಕೊಂಡಾರ. ಆ ಹುಡುಗಿನ ಸುಮ್ಮನೆ ಬಿಟ್ಟೆ ನೀನು? ಆಕಿನೇನ್ ಮಾಡ್ಲಿ, ನನ್ನ ಗಂಡನ ನನ್ನ ಕೈಯಾಗಿಲ್ಲ. ಅವ್ನ್ಗೆ ಹೇಳಿದ್ರೆ ನಾ ಆಕಿನೇ ಇಟ್ಕೊಂಡಿರ್ತೀನಿ ಅಂತನ. ಅದಕ್ಕ ನಾಳೆ ನಾನು ಊರಿಗೆ ಬಂದು ಬಿಡ್ತೀನಿ ನೋಡು. ನೀ ಊರಿಗೆ ಬಂದ್ರೆ ಸಮಸ್ಯೆ ಸಾಲ ಆಗುತ್ತಾನೆ? ಭಾಷೆ ಏನಿದೆ ಕುಂದ್ರ. ಮೊದ್ಲೇಕ ಅವ್ರ ಮನೆಗೆ ಹೋಗ, ಹೋಗಿ ಆಕಿನ ಬೇಷ ಜಾಡಸ. ನನ್ನ ಗಂಡನ್ ಹೆಂಗ್ ಮೊನ್ನೆ ಫೋಟೋ ಕಳ್ಸಿದ್ನಲ್ಲ, ನನ್ನ ಫ್ರೆಂಡ್ ಅಂತ ಹೆಂಗಲ್ಲ, ಆಕಿನ ನನ್ನ ಗಂಡನ ಬಟ್ಟೆ ಹಾಕೊಂಡಳ, ಏನ್ ಇವ್ರು ಹಾಕೊಂಡಾರ ಏನ್ ಆಕೆ ಹಾಕೊಂಡಳ, ಅಯ್ಯವ್ವ ನನಗೇನು ಗೊತ್ತಾಗ್ಲಿಲ್ಲ. ಆಕಿನ ಮೋಸ ಮಾಡಕತ್ತಾಳ ನನಗ. ಈಗ ಗೊತ್ತಾತ ಯಾರನ್ನ ಎಷ್ಟು ನಂಬಬೇಕು ಯಾರನ್ನ ಬಿಡ್ಬೇಕು ಅಂತ. ಅವ್ವ ಅಮ್ಮ ಹೇಳಿದ್ರ ಆ ಮಕ್ಕಳು ಹಿಂದಿನ ಗಾಯ ಮಾಡಿದೇವ ನೀನು. ಅಂತಾಳಿಲ್ಲ ಅಂತ ಮಾಡಿದ್ದೆ, ಹಿಂಗಂತಿ ಅಂತ ಹೇಳಿ ನಿನ್ ಮುಂದೆ ಏನೂ ಹೇಳ್ಕೊಡಂಗಿಲ್ಲ ನಾನು. ನಿನಗೆ ಹಾಲು ಕೊಡ್ದ ಸಂತೋಷ ಆಗಿರ್ಬೇಕಲ್ಲ ಈಗ. ಹುಚ್ಚರಂಗ ಮಾತಾಡಕ್ ಹೋಗ್ಬೇಡ. ಏನಂತ ಮಾತಾಡ್ತೀನಿ ನೀನು? ನಾ ಹೇಳೋದನ್ನ ಚಂದ ಕೇಳಕಲಿ. ಮೊದ್ಲೇಕ ಯಾರು ಏನ್ ಮಾತಾಡ್ತಾರ ಅದ ಮಾತಾಡೋದನ್ನ ಅದ್ರ ಅರ್ಥ ತಿಳ್ಕೊಂಡು ಹಿಂದೆಗಡೆ ಮಾತಾಡು. ಅರ್ಧ ಮುರ್ಧ ಕೇಳ್ಕೊಂಡು ಅರ್ಧ ಮುರ್ಧ ಮಾತಾಡಕ್ ಹೋಗ್ಬೇಡ. ಅವ್ರನ್ನ ಹಚ್ಕೊಂಡಿಯಲ್ಲ, ಅವ್ರು ಒಳ್ಳೆಯವ್ರ ಕೆಟ್ಟವ್ರ, ಅವ್ರು ಏನ್ ಮಾಡಕತ್ತಾರ ಏನ್ ಬಿಡಕತ್ತಾರ, ಆಟ ಗೊತ್ತಾಗಂಗಿಲ್ಲ ನಿನಗೆ. ಅದನ್ನ ನಾ ಹೇಳಕತ್ತೀನಿ, ನನಗ ಹೊಳ್ಳೆ ಅಂತೀವ ನೀನು. ಇಷ್ಟು ದಿನ ಆದ್ರೂ ನಿನಗೆ ಗೊತ್ತಾಗ್ಲಿಲ್ಲನ? ನನಗೇನು ಗೊತ್ತಾಗ್ಲಿಲ್ಲ. ನಮ್ಮನೆ ಮಗಲ್ದ ಆಕಿ ಹಿಂಗಂತ ಹೇಳಿದ್ರು ನನಗೆ ಗೊತ್ತಾಗ್ಲಿಲ್ಲ. ಆಕೆ ಹೋಗಿ ತೋರಿಸಿದ್ದು ಗೊತ್ತಾಗೈತಿ ಇವ್ರಿಬ್ರು ಹಿಂಗ್ ಕಳ್ಳಾಟ ನನಗ. ನಿನ್ನ ಮುಗ್ಧತೆನ ಅವರು ಮಿಸ್ಯೂಸ್ ಮಾಡ್ಕೊಂಡಾರ. ಆ ಹುಡುಗಿನ ಸುಮ್ಮನೆ ಬಿಟ್ಟೆ ನೀನು? ಆಕಿನೇನ್ ಮಾಡ್ಲಿ, ನನ್ನ ಗಂಡನ ನನ್ನ ಕೈಯಾಗಿಲ್ಲ. ಅವ್ನ್ಗೆ ಹೇಳಿದ್ರೆ ನಾ ಆಕಿನೇ ಇಟ್ಕೊಂಡಿರ್ತೀನಿ ಅಂತನ. ಅದಕ್ಕ ನಾಳೆ ನಾನು ಊರಿಗೆ ಬಂದು ಬಿಡ್ತೀನಿ ನೋಡು. ನೀ ಊರಿಗೆ ಬಂದ್ರೆ ಸಮಸ್ಯೆ ಸಾಲ ಆಗುತ್ತಾನೆ? ಭಾಷೆ ಏನಿದೆ ಕುಂದ್ರ. ಮೊದ್ಲೇಕ ಅವ್ರ ಮನೆಗೆ ಹೋಗ, ಹೋಗಿ ಆಕಿನ ಬೇಷ ಜಾಡಸ. ನನ್ನ ಗಂಡನ ಹೆಂಗ್ ಬುಟ್ಟಿ ಹಾಕೊಂಡೆ ಅಂತೆ. ನೀ ಊರಿಗೆ ಬಂದೆ ಅಂದ್ರೆ ನೋಡಿಲ್ಲ, ಮತ್ತಟ್ಟ ಹಾಸ್ ಕೊಟ್ಟಂಗಾಗತ್ತ. ಮತ್ತಟ್ಟ ಅವ್ರಿಬ್ರಿಗೂ ಚಲ್ಲಂಗ್ ಬಲ್ಲಂಗ್ ಮಾಡಕ ಚಂದ ಆಗತ್ತ. ಆಕೆ ಮನೆಗೆ ಹೋಗಿ ಒಂದ್ ಸ್ವಲ್ಪ ಬೇಷ ಜಾಡಿಸ್ ಬಾ. ನಿಮ್ಗೂ ನಿನ್ ಗಂಡಗ ಮುಗ್ದನ್ ಹಾಕಕ್ಕಲಿ. ನಾನಾ ಬ್ಯಾಡ ಅಂತಾನಲ್ಲಿ ಇವ. ನಿಮ್ಮ ಅತ್ತಿ ಮುಂದೆ ಹೇಳಕ್ಕಲಿ, ಹಿಂಗಿಂಗ್ ಮಾಡಕತ್ತಾನ ನಿಮ್ಮ ಮಗ ಅಂತೇಳಿ. ಅಯ್ಯವ್ವ, ಆಕಿನ ಆಕಿಗಂಕ್ರು ಮತ್ತೆ ಟಾಲ್ ಕುಡ್ದಟ್ ಸಂತೋಷ ಆಕೈತಿ, ಬೇಷ್ ಆಗೈತಿ ಅಂತಾಳ ಆಕಿ. ಎಲ್ಲಾನು ನೀನ ಮಾತಾಡ್ತಿಲ್ ರಶ್ಮಿ, ಹೇಳರಿ ಹೇಳು. ನಾ ಆಕಿ ಹೇಳಂಗಿಲ್ಲ. ಆತ ಆಕಿ ಹೇಳಂಗಿಲ್ಲ. ಕಡಿಕ ನೀನಾರ ಹೋಗಿ ಆಕಿನ ಜರ್ಸಕ್ಕಲಿ. ಇನ್ನ ನಿನ್ ಗಂಡಗುನು ಬೇಷ ಜರ್ಸಕ್ಕಲಿ. ನೀನು ಇಡದಿನ ಇದ್ದಂಗ ಇರಕ್ ಹೋಗ್ಬೇಡ. ನಿನ್ನ ಮುಗ್ಧತೆನ ನಿನ್ನ ಗಂಡ ಮಿಸ್ಯೂಸ್ ಮಾಡ್ಕೊಂಡನ. ಹೆಂಡತಿ ಪವರ್ ಏನ್ ಅನ್ನೋದನ್ನ ನಿನ್ನ ಗಂಡಗ ತೋರ್ಸಕ್ಕಲಿ. ಬಿಟ್ಟು ಬರ್ತಾಳ ಅಂತ ಇಲ್ಲಿಗೆ ಬಿಟ್ಟು ಬಂದು ಏನ್ ಸಾಧನೆ ಮಾಡುವಂಗದಿ? ಹಾ, ಇಲ್ಲಿ ಬಂದೆ ಅಂದ್ರೆ ಏನೂ ಆಗಂಗಿಲ್ಲ. ನೋಡಿಲ್ಲ, ನಿನಗ ಅನ್ಯಾಯ ಮಾಡ್ಯಾರಲ್ಲ, ಅವ್ರಿಗೆ ತಕ್ಕವಾದ ಪಾಠ ಕಲ್ಸಕ್ಕಲಿ ನೀನು. ಆಟ ಮಾಡ್ತೇನೆ. ಯವ್ವ, ಈ ಸಮಾಧಾನ ಆತವ.
ಹತ್ಕೊಂತ ಕುಂತ್ರೆ ಏನು ಪ್ರಾಬ್ಲಮ್ ಸಾಲ್ವ್ ಆಗಂಗಿಲ್ಲ. ಮೆಂಟಲಿ ಸ್ಟ್ರಾಂಗ್ ಆಗ. ಅವ್ರ ಇದ್ರಿಗೆ ಮೆರೆದು ತೋರ್ಸ್ ನೀನು. ಅವ್ರಿಬ್ರಿಗೆ ತಕ್ಕ ಪಾಠ ಕಲಿಸಿನ ನೀ ಏನನ್ನೋ ತೋರ್ಸ ಅವರಿಗೆ. ಆಟ ಮಾಡ್ತೀನಿ Parakka. Thanks ಅವ್ವ, ನನಗೆ ಐಡಿಯಾ ಹೇಳ್ಕೊಟ್ಟಿದ್ದಕ್ಕೆ thanks. ಅದಕ್ಕೆ ನನ್ನ ತಂಗಿ ಕಷ್ಟದಾಗ ಅದಾಳ ಅಂದ್ರೆ ಸುಮ್ಮನೆ ಇರೋಕ್ಕಾಗತ್ತೇನ? ನಾ ಹೇಳ್ದಂಗೆ ಮಾಡು. ಸಾಧ್ಯ ಅಂತಂದ್ರೆ ನಿಮ್ಮ ಅತ್ತಿಗೆ ಹೇಳು. ನೋಡ್ತೀನಕ್ಕ. Thanks ಅಕ್ಕ, ನಿನ್ನ ಬಗ್ಗೆ ನಾ ಅಪಾರ್ಥ ಮಾಡ್ಕೊಂಡಿದ್ದೆ. ವೈನಿ ಫೋನ್ ಹಚ್ಚಿದ್ದೆ, ಇಲ್ಲ ನಾಕಿ ಮನ್ಯಾಗ. ಆಕಿ ಏನಾರ ಐಡಿಯಾ ಕೊಡ್ತಾಳ ಅಂತ ಫೋನ್ ಹಚ್ಚಿದ್ದೆವ ನಾನು, ಫೋನೇ ಎತ್ತಲಿಲ್ಲ ಆಕಿ. ಮತ್ತಾಟ ನೀನು ಬಾಳೆನ ಮೂರ ಬಟ್ಟಿ ತಾರ ತಿಗಡಿ ಮಾಡ್ತಾಳ ಆಕಿ. ಆಕಿ ಮುಂದೆ ಹೇಳಕ್ ಹೋಗಿಯಾ? ಬಾ ಶಾಣೆ ಅದಿ ತಗೋ ನೀನು. ಆಕಿ ಮುಂದೆ ಏನು ಮಿಸ್ಕಕ್ ಹೋಗ್ಬೇಡ, ಹಾಲು ಕುಡ್ದಷ್ಟು ಸಂತೋಷ ಮಾಡ್ಕೊಂತಾಳ ಆಕಿ. ನಾ ಆಕಿ ಮುಂದೆ ಏನು ನಿನ್ನ ಕಷ್ಟ ಸುಖ ಏನು ತೋಡ್ಕೊಳಕ್ ಹೋಗ್ಬೇಡ. ಆಕಿ ಸರಿ ಇಲ್ಲಲೇ, ಆಕಿ ಗೋಮುಖ ವ್ಯಾಘ್ರ ಇದ್ದಂಗದ. ಆತ, ಸಮಾಧಾನ ಮಾಡ್ಕೊ. ಆದ್ರೆ ಸಮಾಧಾನ ಆಗಂಗಿಲ್ಲ. ಯಾವ ಹೆಣ್ಣಿಗಾದ್ರೂ ಅದು ಒಂಥರ ಕಷ್ಟನ ಆಗುತ್ತೆ. ಇಂಥ ವಿಷಯನ ಅರಗಿಸ್ಕೊಳೋದು ಭಾಳ ಕಷ್ಟ ಆಗುತ್ತೆ. ಒಂದು ಹೆಣ್ಣಾದಾಕಿ ಏನಾದರೂ ಹಂಚ್ಕೊಂತಾಳ, ಆದ್ರೆ ತನ್ನ ಗಂಡನ ಹಂಚ್ಕೊಳಕ ಯಾರೂ ಬಯಸಂಗಿಲ್ಲ. ನಿನ್ನ ಸಂಕಟ ನನಗೆ ಅರ್ಥ ಆಗುತ್ತೆ. ಆದರೂ ಸಮಾಧಾನ ಮಾಡ್ಕೊ, ಧೈರ್ಯ ತಂದ್ಕೊ, ಅವ್ರಿಬ್ರಿಗೂ ಪಾಠ ಕಲಿಸು. ಮತ್ತೆ ಹಂಗೇನಾರ ಬಂತಂದ್ರೆ ನಾ ಫೋನ್ ಹಚ್ಚಿರ್ತೀನವ, ನನಗೊಂದಿಟ್ಟು ಹೆಲ್ಪ್ ಮಾಡಕ್ ರೊಕ್ಕ. ಆಯ್ತು. ಹಂಗ ಮನ್ಯಾಗನು ಅವಾಗ ಅದು ಯಾರಿಗೂ ಹೇಳಕ್ ಹೋಗ್ಬೇಡ. ಯಾಕಂದ್ರೆ ನೋಡು, ಈಗ ನಿನ್ನ ಇಷ್ಟೊಂದು ವರದಕ್ಷಿಣೆ ವರೋಪಚಾರ ಕೊಟ್ಟು ಮದುವೆ ಮಾಡ್ಯಾರ. ಈಗ ನಿನ್ನ ಬಾಳೆ ಹಿಂಗಾಗೈತೆ ಅಂದ್ರೆ ಅವ್ರಿಗೆ ಸಮಾಧಾನ ಆಗುತ್ತನ? ಅವರು ಕುಂತ್ಕೊಂಡು ಅಳ್ತಾರ. ನಿನ್ನ ಬಾಳೆಗೆ ಏನೂ ಆಗಂಗಿಲ್ಲ, ನಿನ್ನ ಬಾಳೆ ಚಂದ ಆಗುತ್ತೆ. ಅಪ್ಪ ಅವನ ಮುಂದೆ ಹೇಳಕ್ ಹೋಗ್ಬೇಡ. ಇದು ಪ್ರಾಬ್ಲಮ್ ಸಾಲ್ವ್ ಆಗ್ಲಿಕ್ಕಂದ್ರ ಮುಂದೆ ಹೇಳೋಣಂತ, ಆಯ್ತಾ? ನಮ್ಮ paaru ಕೇಳ್ದಂಗ ಮಾಡ್ತೀನಿ. ಕೊನೆಗೂ ಗೊತ್ತಾತ್ ನನಗೆ, ಈಕಿ ವೈನಿ ಅಂತ ಕೆದಾಳ ನೋಡು, ಮೋಜ್ ನೋಡಿ ಅಡ್ಡಾಡೋಕೆದಾಳ ಈಕಿ. ಅಂದಲ್ಲೇ ಈಕಿ ಫೋನ್ ಎತ್ತಲಿಲ್ಲ. ನಮ್ಮ Parakka ನೀನು ಅನ್ಕೊಂಡಿದ್ದೆ, ಆದ್ರೂ ನನಗೊಂದು ಐಡಿಯಾ ಕೊಟ್ಲಲ್ಲ. ನಾನು ಅಪಾರ್ಥ ಮಾಡ್ಕೊಂಡಿದ್ದೆ Parakka ನ.